ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಭಾರತ ಯಾಕೆ ಪೂರ್ಣ ಜಾತಿ ಗಣತಿಯನ್ನು ನಡೆಸಿಲ್ಲ? ಯಾರಿಗಾಗಿ ಅನ್ನೋದನ್ನೇ ತಿಳಿಯದೆ ಸಮಾನತೆಗಾಗಿ ನೀತಿಗಳನ್ನು ರೂಪಿಸೋದಿಕ್ಕೆ ಸಾಧ್ಯ ಇದೆಯಾ? ಜಾತಿ ಜನಗಣತಿಗಾಗಿ ಒತ್ತಾಯದ ಹಿಂದೆ ನ್ಯಾಯದ ಕಳಕಳಿ ಇದೆನಾ ಅಥವಾ ಇದು ಮತ್ತೊಂದು ರಾಜಕೀಯನ? ನಿಜವಾದ ಸಂಖ್ಯೆ ಮರೆಮಾಚೋದ್ರಿಂದ ಯಾರಿಗ್ ಲಾಭ ಮತ್ತೆ ಸತ್ಯ ಹೊರಬಂದ್ರೆ ಯಾರಿಗ್ ಲಾಭ? ಜಾತಿ ಜನಗಣತಿ ನಿಜವಾದ ರಾಜಕೀಯ ಪ್ರಾತಿನಿಧ್ಯವನ್ನ ಕಲ್ಪಿಸುತ್ತಾ ಅಥವಾ ಒಡಕನ್ನ ಹೆಚ್ಚು ಮಾಡುತ್ತಾ? BJP ಹಿಂಜರಿತಾ ಇರೋದು ಯಾಕೆ ಮತ್ತೆ ವಿರೋಧ ಪಕ್ಷಗಳ ಪಟ್ಟಿನ ಗುರಿ ಏನು? ಜಾತಿ ಗಣತಿಯನ್ನು ನಡೆಸೋದಾಗಿ ಮೋದಿ ಸರ್ಕಾರನೇ ಘೋಷಿಸಿದ ಬಳಿಕ ಜಾತಿ ಗಣತಿ ಕುರಿತ ಈ ಮಹತ್ವದ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಜಾತಿ ಜನಗಣತಿಯನ್ನ ನಿರ್ಲಕ್ಷಿಸಲಾರದ ಸ್ಥಿತಿ BJP ಗೆ ಯಾಕೆ ಬಂದಿದೆ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ಬಹುಶಃ ಇದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಅದಕ್ಕಾದಂಥ ಆಘಾತ ಕಾರಣ ಆಗಿರಬಹುದೇನೋ. ಜಾತಿ ಜನಗಣತಿ ನಡೆಸುವಂತಹ ಮೋದಿ ಸರ್ಕಾರದ ನಿರ್ಧಾರ ಬಹುಶಃ ವಿರೋಧ ಪಕ್ಷಗಳ ಇದುವರೆಗಿನ ಒಂದು ಅತಿ ದೊಡ್ಡ ಗೆಲುವಾಗಿದೆ. BJP ಮಂದಿರ ಮತ್ತೆ ಮಸೀದಿಯ ಬಗ್ಗೆ ಮಾತಾಡ್ತಾ ಚುನಾವಣೆಗಳನ್ನ ಗೆಲ್ತಾ ಇತ್ತು. ಮೇಲ್ಜಾತಿ ಮತದಾರರನ್ನ ಕಳೆದುಕೊಳ್ಳುವಂತಹ ಭಯದಿಂದ ಜಾತಿ ಜನಗಣತಿಯನ್ನ ಅದು ವಿರೋಧ ಮಾಡ್ತಾ ಇತ್ತು. ಈಗ ತನ್ನ ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕಾಗಿಯೇ ಅದು ಜಾತಿ ಜನಗಣತಿಯನ್ನ ನಡೆಸುವಂತ ಒಂದು ಅನಿವಾರ್ಯತೆಗೆ ಸಿಲುಕಿದೆ. ಇದರ ಹೊರತಾಗಿ ಅದಕ್ಕೆ O B C, S C, S ಟಿಗಳ ಬಗ್ಗೆ ಕಾಳಜಿ ಏನಿಲ್ಲ. ಜಾತಿ ಜನಗಣತಿಯನ್ನ ಸ್ವ ಇಚ್ಛೆಯಿಂದ ಮಾಡ್ಲಾಗ್ತಾ ಇದೆಯಾ ಅಥವಾ ಅಧಿಕಾರವನ್ನ ಉಳಿಸೋದಿಕ್ಕೆ ಮಾಡ್ಲಾಗ್ತಾ ಇದೆಯಾ ಅನ್ನೋದು ಯೋಚನೆ ಮಾಡಿದ್ರೆ ಇನ್ನೂ ಹಲವು ಪ್ರಶ್ನೆಗಳು ನಮ್ಮನ್ನ ಕಾಡತ್ವೆ. ಇನ್ನು ನಿಜವಾದ ಅಂಕಿಅಂಶಗಳು ಬಿಡುಗಡೆಯಾದ ನಂತರ ಪಾಲ್ಗೊಳ್ಳುವಿಕೆಯಲ್ಲಿ ಸಮಾನವಾದಂಥ ಪಾಲು ಲಭ್ಯವಾಗುತ್ತಾ ಅಥವಾ ಇಲ್ವಾ ಅನ್ನೋದು ಯೋಚನೆ ಮಾಡಬೇಕಾಗಿದೆ. ಇವತ್ತು ಜಾತಿ ಜನಗಣತಿ ಕೇವಲ ಅಂಕಿಅಂಶಗಳ ಕಸರತ್ತಲ್ಲ, ಬದಲಾಗಿ ಭಾರತದ ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನದ ಅತಿ ದೊಡ್ಡ ಪರೀಕ್ಷೆ ಆಗಿದೆ. ಇದು ಇಲ್ಲಿಯವರೆಗೆ ಅಂಚಿನಲ್ಲಿರುವ ಹಾಗೆ ನೀತಿಯಲ್ಲಿ ಲೆಕ್ಕಕ್ಕಿಲ್ಲದಂತಹ ಕೋಟ್ಯಾಂತರ ಜನರ ಧ್ವನಿಯಾಗಿದೆ. ಆದ್ರೆ ಈಗ ಗಣತಿಯಲ್ಲಿ ಅವರನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಗ್ತಾ ಇದೆ. ಶತಮಾನಗಳಿಂದ ಅಧಿಕಾರದಿಂದ ದೂರವಿಡಲಾಗಿದ್ದಂತಹ ಜಾತಿಗಳು ಈಗ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇವೆ. ಈ ಜನಗಣತಿ ರಾಜಕೀಯವನ್ನ ಶಾಶ್ವತವಾಗಿ ಬದಲಾಯಿಸಲಿದೆ. ಯಾಕಂದ್ರೆ ಈ ಚರ್ಚೆ ಯಾರು ವಿದ್ಯಾವಂತರು ಅನ್ನೋದ್ರ ಬಗ್ಗೆ ನಡೀತಾ ಇಲ್ಲ, ಯಾರಿಗೆ ಅಧ್ಯಯನ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸಂಪನ್ಮೂಲಗಳು, ಉದ್ಯೋಗಗಳು, ಶಿಕ್ಷಣ ಮತ್ತೆ ಗೌರವ ಜಾತಿಯ ಮೂಲಕನೇ ಹಾದು ಹೋಗ್ಬೇಕಾಗತ್ತೆ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ. ಜಾತಿಯನ್ನ ನೋಡೋದಿಲ್ಲ ಅಂತ ಹೇಳ್ತಿದ್ದಂಥ ಆ ದಿನಗಳು ಈಗ ಹೋಗಿವೆ. ಈಗ ಈಗ ಅಂಕಿಅಂಶಗಳು ಜಾತಿ ಎಲ್ಲೆಡೆಗಿದೆ ಅಂತಾನೆ ಹೇಳತ್ವೆ. ದೇಶದ ಜನಸಂಖ್ಯೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿಗಳು ಒಟ್ಟಾಗಿದ್ದಾರೆ ಅನ್ನೋದು ಯಾವಾಗ ನಿಚ್ಚಳವಾಗಲಿದೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಜನಸಂಖ್ಯೆ ಹೆಚ್ಚಿದ್ರೆ ಮೀಸಲಾತಿ ಮಿತಿ ಕೇವಲ ಶೇಕಡ ಐವತ್ತು ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ.
ಈ ಪ್ರಶ್ನೆ ಇನ್ನು ಮುಂದೆ ಭಾಷಣಗಳಿಗೆ ಸೀಮಿತವಾಗಿರದೆ ನ್ಯಾಯಾಲಯಗಳು ಮತ್ತೆ ಸಂಸತ್ಗಳಲ್ಲಿ ಬರುತ್ತೆ. ಇಲ್ಲಿಯವರೆಗೆ ಕೇವಲ ಮತ ಬ್ಯಾಂಕ್ಗಳು ಅಂತ ಮಾತ್ರನೇ ನೋಡ್ಲಾಗ್ತಾ ಇದ್ದಂತಹ ಜಾತಿಗಳು ಈಗ ತಮ್ಮ ಬಾಕಿ ಪಾಲನ್ನ ಕೇಳುವಂತ ಹಂತ ಬರುತ್ತೆ. ನೀತಿ ರೂಪಿಸುವಲ್ಲಿ ನಮ್ಮ ಪಾತ್ರ ಎಲ್ಲಿದೆ ಅಂತ ಅವ್ರು ಕೇಳ್ತಿದ್ದಾರೆ. ಅಧಿಕಾರದ ಕಾರಿಡಾರ್ಗಳಲ್ಲಿ ಕುಳಿತಿರುವಂತಹ ಜನರು ಬಹುಮತಕ್ಕೆ ಹೆದರೋದಲ್ಲದೆ ಈ ಅಂಕಿಅಂಶಗಳಿಂದಾಗಿ ಕಂಗಾಲಾಗಿದ್ದಾರೆ. ಜಾತಿ ಜನಗಣತಿ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಕೇವಲ ಎಣಿಕೆ ಅಲ್ಲ, ಸಮಾನತೆಯು ಮುಖ್ಯ ಅನ್ನೋದನ್ನ ತೋರಿಸುವಂತ ಒಂದು ಕನ್ನಡಿ ಆಗ್ಲಿದೆ. ಆದ್ರೆ ಸಾವಿರಾರು ವರ್ಷಗಳಿಂದ ಮೇಲ್ಜಾತಿಯ ಸವಲತ್ತುಗಳ ಕೋಟೆಯಲ್ಲಿ ಸುರಕ್ಷಿತವಾಗಿ ಕುಳಿತಿರುವಂತಹ ಅದೇ ಶಕ್ತಿಗಳು ಈ ಜನಗಣತಿಯನ್ನು ವಿರೋಧ ಮಾಡ್ತಾ ಇವೆ. ಎಲ್ಲಿ ಸತ್ಯ ಹೊರ ಬಂದ್ಬಿಟ್ರೆ ತಮ್ಮ ಅದ್ಭುತ ಇಮೇಜ್, ಸುಸಂಸ್ಕೃತ ವಂಶಾವಳಿ ಮತ್ತೆ ಕರ್ಮ ಆಧಾರಿತ ತತ್ವಶಾಸ್ತ್ರ ಎಲ್ಲಾನು ಚಲ್ಲಾಪಿಲ್ಲಿ ಆಗ್ಲಿದೆ ಅನ್ನುವಂಥ ಒಂದು ಭಯ. ಜಾತಿ ಜನಗಣತಿಯಿಂದ ಉದ್ಭವಿಸುವಂತಹ ಪ್ರಶ್ನೆಗಳು ಸಾಮಾಜಿಕ ಕ್ರಾಂತಿಗೆ ಅಡಿಪಾಯವನ್ನು ಹಾಕುತ್ತವೆ. ಈ ಅಂಕಿಅಂಶಗಳು ಹಿಂದುಳಿದ ವರ್ಗಗಳಿಗೆ ನಿಜವಾದಂಥ ಪಾಲನ್ನ ಹೇಗೆ ನೀಡೋದು ಅನ್ನೋದ್ರ ಕುರಿತು ಚರ್ಚೆ ಕಾರಣ ಆಗುತ್ತಾ ಅನ್ನೋದು ಈಗಿರುವಂತಹ ದೊಡ್ಡ ಪ್ರಶ್ನೆ. ಸ್ವಾತಂತ್ರ್ಯ ನಂತರ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಜಾತಿ ಜನಗಣತಿಯನ್ನು ನಡೆಸಲಾಗ್ತಾ ಇದೆ. ಬಿಹಾರದಲ್ಲಿ ಈ ವರ್ಷದ ಕೊನೆಯಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆಯಲಿದ್ದು, ಕಾಂಗ್ರೆಸ್ ಸೇರಿದಂತೆ ಎಲ್ಲಾ ವಿರೋಧ ಪಕ್ಷಗಳು ಬಹಳ ಸಮಯದಿಂದ ಜಾತಿ ಜನಗಣತಿಗೆ ಒತ್ತಾಯ ಮಾಡ್ತಾ ಇವೆ. ಜನಗಣತಿ ಸೆಪ್ಟೆಂಬರ್ನಿಂದ ಪ್ರಾರಂಭ ಆಗಬಹುದು ಅನ್ನುವಂಥ ಊಹಾಪೋಹಗಳಿವೆ. ಆದರೆ ಈ ಇಡೀ ಪ್ರಕ್ರಿಯೆಯು ಸುಮಾರು ಒಂದು ವರ್ಷ ತೆಗೆದುಕೊಳ್ಳುತ್ತೆ. ಅಂದ್ರೆ ಅಂತಿಮ ಅಂಕಿಅಂಶಗಳು ಎರಡ್ ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ಬಹಿರಂಗಗೊಳ್ಳಬಹುದೇನೋ. ಇನ್ನು ಎರಡ್ ಸಾವಿರದ ಹನ್ನೊಂದರವರೆಗೆ ಜನಗಣತಿ ನಮೂನೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಕಾಲಂಗಳು ಇದ್ವು. ಅದರಲ್ಲಿ ಹೆಸರು, ವಿಳಾಸ, ಕೆಲಸ, ಶಿಕ್ಷಣ, ವಲಸೆ ಮುಂತಾದ ಪ್ರಶ್ನೆಗಳಿದ್ವು. ಆದ್ರೆ ಜಾತಿ ವಿವರಗಳನ್ನ ಎಸ್ ಸಿ ಮತ್ತೆ ಎಸ್ ಟಿಗಳಿಗೆ ಮಾತ್ರನೇ ದಾಖಲಾಗ್ತಾ ಇತ್ತು. ಈಗ ಜಾತಿ ಜನಗಣತಿಯನ್ನು ನಡೆಸುವಾಗ ಪ್ರತಿಯೊಂದು ಜಾತಿಯ ಡೇಟಾವನ್ನು ಬಹಿರಂಗಪಡಿಸೋದಿಕ್ಕೆ ಜನಗಣತಿ ನಮೂನೆಗೆ ಹೊಸ ಕಾಲಂಗಳನ್ನು ಸೇರಿಸಲಾಗುತ್ತೆ. ಜಾತಿಗಳನ್ನ ಎಣಿಸೋದಿಕ್ಕೆ ಬರೀ ಘೋಷಣೆ ಮಾಡಿದ್ರೆ ಸಾಕಾಗೋದಿಲ್ಲ. ಅದಕ್ಕಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರ ಜನಗಣತಿ ಕಾಯ್ದೆಯಲ್ಲಿ ಬದಲಾವಣೆಗಳನ್ನು ಕೂಡ ಮಾಡೋದು ಅಗತ್ಯ. ಯಾಕಂದ್ರೆ ಇಲ್ಲಿಯವರೆಗೆ ಈ ಕಾನೂನಿನಲ್ಲಿ ಎಸ್ ಸಿ ಎಸ್ ಟಿಗಳನ್ನ ಮಾತ್ರನೇ ಎಣಿಸೋದಿಕ್ಕೆ ಅನುಮತಿ ಇತ್ತು. ಒ ಬಿ ಸಿಗಳನ್ನ ಎಣಿಕೆ ಮಾಡಬೇಕಾದ್ರೆ ಕಾನೂನಿಗೆ ತಿದ್ದುಪಡಿಯನ್ನು ಮಾಡಬೇಕಾಗತ್ತೆ. ಇದರ ನಂತರ ದೇಶದ ಸುಮಾರು ಎರಡ್ ಸಾವಿರದ ಆರುನೂರ ಐವತ್ತು ಒ ಬಿ ಸಿ ಅಥವಾ ಇನ್ನೂ ಹೆಚ್ಚಿನ ಜಾತಿಗಳ ದತ್ತಾಂಶ ಬಹಿರಂಗಗೊಳ್ಳಬಹುದು. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದೇಶದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತು ಎಸ್ ಸಿ ಮತ್ತೆ ಏಳ್ನೂರ ನಲವತ್ತೆಂಟು ಎಸ್ ಟಿ ಜಾತಿಗಳು ನೋಂದಣಿಯಾಗಿವೆ. ಅದೇ ವರ್ಷದ ದತ್ತಾಂಶದ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಎಸ್ ಸಿಗಳ ಪಾಲು ಶೇಕಡ ಹದಿನಾರು ಪಾಯಿಂಟ್ ಆರು ಮತ್ತೆ ಎಸ್ ಟಿಗಳ ಪಾಲು ಶೇಕಡ ಆರು ಪಾಯಿಂಟ್ ಆರರಷ್ಟಿತ್ತು. ಆದಾಗ್ಯೂ ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೊಂದು ಪ್ರಮುಖ ಕೆಲಸವನ್ನು ಕೈಗೊಳ್ಳಲಾಯಿತು. ಅದು ಎಸ್ ಇ ಸಿ ಸಿ ಅಂದ್ರೆ ಸಾಮಾಜಿಕ, ಆರ್ಥಿಕ ಮತ್ತೆ ಜಾತಿ ಜನಗಣತಿ. ಇದನ್ನ ಮನಮೋಹನ್ ಸಿಂಗ್ ಅವರ ಸರ್ಕಾರದ ಅವಧಿಯಲ್ಲಿ ಮಾಡಲಾಗಿತ್ತು ಮತ್ತೆ ಮೂರು ಸಚಿವಾಲಯಗಳು ಜಂಟಿಯಾಗಿ ಇದನ್ನ ಮಾಡಿದ್ವು. ಅವು ಅಂತ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ನಗರಾಭಿವೃದ್ಧಿ ಸಚಿವಾಲಯ ಮತ್ತೆ ಗೃಹ ವ್ಯವಹಾರಗಳ ಸಚಿವಾಲಯ. ಆದ್ರೆ ಈ ಸಮೀಕ್ಷೆ ಸಂಪೂರ್ಣ ಡೇಟಾವನ್ನ ಯಾವತ್ತಿಗೂ ಬಹಿರಂಗಪಡಿಸಲೇ ಇಲ್ಲ. ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ವೆಬ್ಸೈಟ್ನಲ್ಲಿ ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಸಂಬಂಧಪಟ್ಟಂತಹ ಕೆಲ ಡೇಟಾವನ್ನ ಮಾತ್ರನೇ ಅಪ್ಲೋಡ್ ಮಾಡಲಾಗಿದೆ. ಆದ್ರೆ ಒ ಬಿ ಸಿ ಅಂಕಿಅಂಶಗಳ ಬಗ್ಗೆ ಯಾವ ಸುಳಿವು ಇಲ್ಲ ಅಲ್ಲಿ. ದೇಶದಲ್ಲಿ ಜನಗಣತಿಯ ಇತಿಹಾಸವನ್ನ ನಾವು ಗಮನಿಸೋದಾದ್ರೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷ್ ಸರ್ಕಾರ ಮೊದಲ ಬಾರಿಗೆ ಭಾರತದಾದ್ಯಂತ ಜನಗಣತಿಯನ್ನು ನಡೆಸೋದಕ್ಕೆ ನಿರ್ಧಾರ ಮಾಡಿದಾಗ ಈ ಜನಗಣತಿಯಲ್ಲಿ ಜಾತಿಗಳನ್ನು ಸರಿಯಾಗಿ ಎಣಿಸಲಾಯಿತು. ಈ ಪ್ರಕ್ರಿಯೆ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಮುಂದುವರಿತು. ಅಲ್ಲಿಯವರೆಗೆ ಪ್ರತಿ ಜನಗಣತಿಯಲ್ಲಿ ಜಾತಿ ದತ್ತಾಂಶ ಸಂಗ್ರಹಿಸೋದನ್ನ ಮುಂದುವರಿಸಲಾಯಿತು. ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡಲಾಗಿತ್ತು. ಆದರೂ ಅಂಕಿಅಂಶಗಳನ್ನು ಬಹಿರಂಗಗೊಳಿಸಲಿಲ್ಲ. ಯಾಕನ್ನೋದ್ರ ಬಗ್ಗೆ ಯಾವುದೇ ಒಂದು ಅಧಿಕೃತವಾದಂಥ ಕಾರಣವನ್ನು ಕೂಡ ನೀಡಲಾಗಿಲ್ಲ. ಆದರೆ ಬ್ರಿಟಿಷ್ ಭಾರತದಲ್ಲಿ ಜಾತಿ ಜನಗಣತಿ ದಾಖಲೆಯನ್ನು ಸಿದ್ಧಪಡಿಸಿದ್ದು ಅದೇ ಕೊನೆ ಬಾರಿಯಾಗಿತ್ತು. ದೇಶ ಸ್ವತಂತ್ರವಾದಾಗ ಸರ್ಕಾರ ಜಾತಿ ಜನಗಣತಿಯಿಂದ ಹಿಂದೆ ಸರಿತು. ಕೇವಲ ಎಸ್ ಸಿ ಎಸ್ ಟಿ ಎಣಿಕೆ ಮುಂದುವರಿತು ಮತ್ತೆ ಒ ಬಿ ಸಿ ಎಣಿಕೆ ನಡೆದಿಲ್ಲ. ಸಂವಿಧಾನ ಸಭೆ ರಚನೆ ಆದಾಗ ನೆಹರು, ಪಟೇಲ್, ಅಂಬೇಡ್ಕರ್, ಮೌಲಾನಾ ಆಜಾದ್ ಮುಂತಾದ ನಾಯಕರು ಜಾತಿ ಜನಗಣತಿಯನ್ನು ನಡೆಸದೇ ಇರುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದು ಸಮಾಜವನ್ನ ವಿಭಜಿಸಬಹುದು ಅನ್ನುವಂಥದ್ದು ಅವರ ಆತಂಕ ಆಗಿತ್ತು. ಹಾಗಾಗಿ ಸ್ವಾತಂತ್ರ್ಯ ನಂತರ ಎಸ್ ಸಿ ಮತ್ತೆ ಎಸ್ ಟಿಗಳನ್ನ ಮಾತ್ರ ಎಣಿಸುವಂತ ಒಂದು ಪ್ರಕ್ರಿಯೆ ಮುಂದುವರಿತು. ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ನೀಡೋದು ಸಾಂವಿಧಾನಿಕ ಬದ್ಧತೆಯಾಗಿತ್ತು. ಆದ್ರಿಂದ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಪ್ರತಿ ಜನಗಣತಿಯಲ್ಲಿ ಅವ್ರ ಸಂಖ್ಯೆಯನ್ನು ದಾಖಲಿಸಲಾಗಿದೆ. ಆದ್ರೆ ಒ ಬಿ ಸಿಗಳಿಗೆ ಅಂತಹ ಯಾವುದೇ ಒಂದು ಸಾಂವಿಧಾನಿಕ ನಿಬಂಧನೆ ಇರಲಿಲ್ಲ. ಆದ್ರಿಂದ ಅವ್ರ ಗುರುತಿಸುವಿಕೆ ಮತ್ತೆ ಎಣಿಕೆ ಎರಡೂ ಕೂಡ ಅಪೂರ್ಣವಾಗಿಯೇ ಉಳಿದಿದೆ. ಎರಡ್ ಸಾವಿರದ ಹತ್ತರವರೆಗೂ ಅವರಿಗೆ ಯಾವುದೇ ಮೀಸಲಾತಿ ಸಿಗ್ಲಿಲ್ಲ. ಆಗ BJP ಅಧಿಕಾರದಲ್ಲಿ ಇರಲಿಲ್ಲ. ಗೋಪಿನಾಥ್ ಮುಂಡೆ ಸಂಸತ್ತಿನಲ್ಲಿ BJP ಯ ಪ್ರಭಾವಿ ನಾಯಕರಾಗಿದ್ರು. ಅವರು ಜಾತಿ ಜನಗಣತಿಯ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತಾಡಿದ್ರು. ಮುಂದೆ BJP ನೇ ಅಧಿಕಾರಕ್ಕೆ ಬಂತು. ಮುಂದಿನ ಜನಗಣತಿಯನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಸಬೇಕು ಅಂತ ನಿರ್ಧಾರ ಮಾಡಲಾಯಿತು. ಆದ್ರೆ ಆ ಜನಗಣತಿ ನಡೀಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಜಾತಿ ಆಧಾರಿತವಾಗಿರುತ್ತಾ ಮತ್ತೆ ಅದು ನಡೀದೇ ಇದ್ರೆ ಕಾರಣ ಏನು ಅನ್ನೋಂಥ ಒಂದು ಪ್ರಶ್ನೆಯನ್ನು ಸರ್ಕಾರ ಕೇಳಲಾಯಿತು. ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿಗಳನ್ನ ಮಾತ್ರ ಎಣಿಕೆ ಮಾಡಲಾಗುವುದು ಅಂತ ಉತ್ತರ ನೀಡಿತು. ಅಂದ್ರೆ ಒ ಬಿ ಸಿ ಜಾತಿಗಳನ್ನ ಎಣಿಸುವಂತಹ ಒಂದು ಯಾವುದೇ ಯೋಜನೆ ಇಲ್ಲ ಅಂತ BJP ಸರ್ಕಾರ ಸ್ಪಷ್ಟಪಡಿಸಿತು. ಸಂವಿಧಾನ ಜಾರಿಗೆ ಬಂದಾಗ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಸಿಕ್ತು. ಆದ್ರೆ ಕೆಲ ವರ್ಷಗಳಲ್ಲಿ ಹಿಂದುಳಿದ ವರ್ಗವು ತನ್ನ ಪಾಲನ್ನ ಬೇಡೋದಕ್ಕೆ ಪ್ರಾರಂಭ ಮಾಡಿತು. ಹಿಂದುಳಿದ ವರ್ಗ ಅಂತ ಅಂದ್ರೆ ಯಾರು, ಅದನ್ನು ಹೇಗೆ ನಿರ್ಧಾರ ಮಾಡಲಾಗುತ್ತೆ ಅನ್ನುವಂಥ ಪ್ರಶ್ನೆ ಎದ್ದಿತ್ತು. ಇನ್ನು ಅದಕ್ಕಾಗಿ ನೆಹರು ಅವರು ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗವನ್ನು ರಚನೆ ಮಾಡಿದ್ರು. ಅದು ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗಣತಿಯ ಆಧಾರದ ಮೇಲೆ ಹಿಂದುಳಿದ ವರ್ಗಗಳನ್ನು ಲೆಕ್ಕ ಹಾಕ್ತು. ಆದರೆ ಇಲ್ಲಿಯೂ ಕೂಡ ಒಂದು ಸಮಸ್ಯೆ ಇತ್ತು. ಆಯೋಗದೊಳಗೇನೆ ಚರ್ಚೆ ಆರಂಭ ಆಯಿತು. ಎಣಿಕೆಗೆ ಜಾತಿಯ ಆಧಾರ ಆಗ್ಬೇಕಾ ಅಥವಾ ಆರ್ಥಿಕ ಆಧಾರದ ಮೇಲೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಇನ್ನು ಇದರ ಪರಿಣಾಮವಾಗಿ ಕಾಲೇಕರ್ ಆಯೋಗ ಕೇವಲ ಔಪಚಾರಿಕವಾಗಿ ಉಳಿದು ಹೋಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದಲ್ಲಿ ಜನತಾ ಪಕ್ಷದ ಸರ್ಕಾರ ಇತ್ತು. ಇದೇ ಸರ್ಕಾರ ವಿ ಪಿ ಮಂಡಲ್ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ಆಯೋಗವನ್ನು ರಚನೆ ಮಾಡಿತು. ಆದರೆ ಸಾವಿರದ ಒಂಬೈನೂರ ಎಂಬತ್ತರ ಡಿಸೆಂಬರ್ನಲ್ಲಿ ಮಂಡಲ್ ಆಯೋಗ ತನ್ನ ವರದಿ ಸಲ್ಲಿಸುವ ಹೊತ್ತಿಗೆ ಜನತಾ ಪಕ್ಷ ಸರ್ಕಾರ ಪತನಗೊಂಡಿತು. ಮಂಡಲ್ ಆಯೋಗ ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗಣತಿ ಆಧಾರದ ಮೇಲೆ ದೇಶದ ಅತ್ಯಂತ ಹಿಂದುಳಿದ ಜಾತಿಗಳನ್ನು ಗುರುತಿಸಿತು. ಒಟ್ಟು ಜನಸಂಖ್ಯೆಯ ಶೇಕಡ ಐವತ್ತೆರಡರಷ್ಟು ಹಿಂದುಳಿದ ವರ್ಗಕ್ಕೆ ಸೇರಿದವರು ಅಂತ ಅದು ಹೇಳ್ತು. ಹಿಂದುಳಿದ ವರ್ಗಕ್ಕೆ ಸರ್ಕಾರಿ ಉದ್ಯೋಗಗಳು ಮತ್ತೆ ಶಿಕ್ಷಣದಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿ ನೀಡಬೇಕು ಅಂತ ಆಯೋಗ ಶಿಫಾರಸು ಮಾಡ್ತು. ಆದರೆ ಈ ವರದಿಯನ್ನು ಒಂಬತ್ತು ವರ್ಷಗಳ ಕಾಲ ಮುಚ್ಚಿಡಲಾಗಿತ್ತು.
ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗೆ ವಿ ಪಿ ಸಿಂಗ್ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತು. ಮಂಡಲ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರಲಾಯಿತು. ಅಂದ್ರೆ ಹಿಂದುಳಿದ ವರ್ಗಕ್ಕೆ ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿ ಸಿಕ್ತು. ಪ್ರತಿಭಟನೆಗಳು, ಪ್ರದರ್ಶನಗಳು ಎಲ್ಲವೂ ನಡೆದವು ಮತ್ತೆ ಆತ್ಮಾಹುತಿಯಂತಹ ಘಟನೆಗಳು ಕೂಡ ಸಂಭವಿಸಿದವು. ಈ ವಿಷಯ ಸುಪ್ರೀಂ ಕೋರ್ಟ್ಗೆ ತಲುಪಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದಿರಾ ಸಾಹ್ನಿ ವರ್ಸಸ್ ಭಾರತ ಸರ್ಕಾರ ಪ್ರಕರಣದಲ್ಲಿ ಐತಿಹಾಸಿಕ ತೀರ್ಪು ಬಂದಾಗ ಸುಪ್ರೀಂ ಕೋರ್ಟ್ ಮೀಸಲಾತಿಗೆ ಒಪ್ಪಿತು. ಆದ್ರೆ ಅದಕ್ಕೂ ಒಂದು ಮಿತಿ ಇರುತ್ತೆ ಅಂತ ಹೇಳ್ತು. ಗರಿಷ್ಠ ಶೇಕಡ ಐವತ್ತರಷ್ಟು ಮೀಸಲಾತಿ ಇರುತ್ತೆ ಅಂತ ಈಗ ನಿರ್ಧಾರ ಮಾಡಲಾಗಿದೆ. ಎರಡ್ ಸಾವಿರದ ಆರರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾನವ ಸಂಪನ್ಮೂಲ ಸಚಿವರಾಗಿದ್ದಂತಹ ಅರ್ಜುನ್ ಸಿಂಗ್ ಅವರು ಮಂಡಲ್ ಭಾಗ ಎರಡನ್ನ ಪ್ರಾರಂಭ ಮಾಡಿದ್ರು. ಆಗ ಮಂಡಲ ಆಯೋಗದ ಮತ್ತೊಂದು ಶಿಫಾರಸನ್ನ ಜಾರಿಗೆ ತರಲಾಯಿತು. ಈಗ ಸರ್ಕಾರಿ ಉದ್ಯೋಗಗಳ ಹಾಗೇನೆ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿಯೂ ಕೂಡ ಒ ಬಿ ಸಿಗಳು ಮೀಸಲಾತಿಯನ್ನ ಪಡಿತಾ ಇದ್ದಾರೆ. ಆಗಲೂ ಪ್ರತಿಭಟನೆ ನಡೆದಿತ್ತು, ಆದ್ರೆ ಸರ್ಕಾರ ಹಿಂಜರಿಯದೆ ಆ ಮೀಸಲಾತಿಯನ್ನು ಜಾರಿಗೆ ತಂತು. ಎರಡ್ ಸಾವಿರದ ಹತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಾತಿ ಆಧಾರಿತ ಜನಗಣತಿಗೆ ಬೇಡಿಕೆನ ಇಡ್ಲಾಯ್ತು. ಲಾಲು ಯಾದವ್, ಮುಲಾಯಂ ಸಿಂಗ್, ಶರದ್ ಪವಾರ್ ಮತ್ತೆ BJP ನಾಯಕ ಗೋಪಿನಾಥ್ ಮುಂಡೆ ಮುಂತಾದ ನಾಯಕರು ಅದರ ಬೆಂಬಲಕ್ಕೆ ನಿಂತರು. ಆದ್ರೆ ಕಾಂಗ್ರೆಸ್ ಈ ವಿಷಯದ ಬಗ್ಗೆ ಸ್ಪಷ್ಟತೆಯನ್ನ ಹೊಂದಿರಲಿಲ್ಲ ಮತ್ತೆ ಬಹಿರಂಗ ಬೆಂಬಲವನ್ನ ನೀಡಲಿಲ್ಲ. ಎರಡ್ ಸಾವಿರದ ಹನ್ನೊಂದರ ಮಾರ್ಚ್ನಲ್ಲಿ ಹಣಕಾಸು ಸಚಿವ ಪಿ ಚಿದಂಬರಂ ಜನಗಣತಿ ನಡೆಸುವವರಿಗೆ ಜಾತಿಯಂಥ ಸೂಕ್ಷ್ಮವಾದ ವಿಷಯವನ್ನು ಎಣಿಸುವಂತಹ ಅನುಭವ ಇಲ್ಲ ಅಂತ ಸಂಸತ್ತಿನಲ್ಲಿ ಹೇಳಿದ್ರು. ಆದ್ರೆ ಲಾಲು ಯಾದವ್ ಮೊದಲಾದ ನಾಯಕರ ಒತ್ತಡ ಹೆಚ್ಚಾದ ಹಾಗೆ ಕಾಂಗ್ರೆಸ್ ಮಣಿಬೇಕಾಯ್ತು. ಇನ್ನು ಪ್ರಣಬ್ ಮುಖರ್ಜಿ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಯಿತು. ಜಾತಿ ಆಧಾರದ ಮೇಲೆ ಎಣಿಕೆಯನ್ನ ಮಾಡಲಾಗುವುದು ಅಂತ ನಿರ್ಧಾರ ಮಾಡಲಾಯಿತು. ಈ ಜನಗಣತಿಯನ್ನ ಸಾಮಾಜಿಕ, ಆರ್ಥಿಕ ಮತ್ತೆ ಜಾತಿ ಗಣತಿ ಎಸ್ ಇ ಸಿ ಸಿ ಅಂತ ಕರೆಯಲಾಯಿತು. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಸುಮಾರು ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತು. ಜಿಲ್ಲಾವಾರು ದತ್ತಾಂಶವನ್ನ ಸಂಗ್ರಹಿಸಿ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯಕ್ಕೆ ಸಲ್ಲಿಸಲಾಯಿತು. ಆದ್ರೆ ವರ್ಷಗಳ ಕಳೆದವು ಅದರ ಡಾಟಾವನ್ನ ಯಾವತ್ತಿಗೂ ಚರ್ಚೆ ಮಾಡಲೇ ಇಲ್ಲ. ಮೋದಿ ಸರ್ಕಾರ ಬಂದಾಗ ಈ ಡೇಟಾವನ್ನ ವರ್ಗೀಕರಿಸೋದಿಕ್ಕೆ ತಜ್ಞರ ಗುಂಪನ್ನ ರಚನೆ ಮಾಡಲಾಯಿತು. ಆದ್ರೆ ಈ ಗುಂಪು ವರದಿಯನ್ನ ಸಲ್ಲಿಸಿದೆಯೋ ಅಥವಾ ಇಲ್ಲವೋ ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಇದರ ಪರಿಣಾಮವಾಗಿ ಮೋದಿ ಸರ್ಕಾರ ಕೂಡ ಈ ಜಾತಿ ದತ್ತಾಂಶವನ್ನ ಬಿಡುಗಡೆ ಮಾಡೋದು ಅಗತ್ಯ ಅಂತ ಪರಿಗಣಿಸಲಿಲ್ಲ. ಈಗ ಜಾತಿ ಜನಗಣತಿ ನಡೆಸುವಂತ ಮಾತನಾಡಲಾಗಿದೆ. ಹಾಗಾಗಿ ಯೋಗೇಂದ್ರ ಯಾದವ್ ಕೇಳಿದಂಥ ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿ ಬಹಳ ಮುಖ್ಯ ಆಗುತ್ತವೆ. ಅದರಲ್ಲಿ ಮೊದಲನೇದು, ಜನಗಣತಿ ಯಾವಾಗ ನಡೆಯುತ್ತೆ ಮತ್ತೆ ಈ ಜಾತಿ ಜನಗಣತಿ ಪೂರ್ಣವಾಗುತ್ತಾ ಅಥವಾ ಅಪೂರ್ಣವಾಗುತ್ತಾ ಅನ್ನೋದು. ಅಂದ್ರೆ ಇಲ್ಲಿಯವರೆಗೆ ನಡೆದಂಥ ಪ್ರತಿಯೊಂದು ಜನಗಣತಿಯಲ್ಲಿ ಎಸ್ ಸಿ ಎಸ್ ಟಿ ಜಾತಿಗಳನ್ನ ಮಾತ್ರನೇ ಎಣಿಸಲಾಗಿದೆ. ಅವರೊಳಗಿನ ಎಲ್ಲಾ ಜಾತಿಗಳ ದತ್ತಾಂಶ ಕೂಡ ಲಭ್ಯ ಇದೆ. ಆದ್ರಿಂದ ಈ ಬಾರಿ ಸರ್ಕಾರ ಕೇವಲ ಒ ಬಿ ಸಿ ಎಣಿಕೆಯನ್ನ ಸೇರಿಸಿ ಮುಂದುವರೆದ ಜಾತಿಗಳನ್ನ ಅಂದ್ರೆ ಮೇಲ್ಜಾತಿಗಳನ್ನ ಬಿಟ್ರೆ ಅದನ್ನ ಅಪೂರ್ಣ ಜನಗಣತಿ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಒಂದು ಸಮಾಜ ಹಿಂದುಳಿದಿರುವಿಕೆಯನ್ನ ಅಳೆಯೋದಕ್ಕೆ ಇಲ್ಲಿ ಬಯಸಿದ್ರೆ ಮೊದಲು ಮುಂದುವರೆದಂಥ ಸಮಾಜದ ಸ್ಥಿತಿಯನ್ನ ತಿಳಿದುಕೊಳ್ಬೇಕಾಗತ್ತೆ. ಇನ್ನು ಎರಡನೇ ಪ್ರಶ್ನೆ ಅಂತ ಅಂದ್ರೆ, ಜಾತಿಗಳ ಕುರಿತಾದಂಥ ಮಾಹಿತಿ ಜನಗಣತಿಗೆ ಮಾತ್ರ ಸೀಮಿತವಾಗಿರುತ್ತಾ ಅನ್ನೋದು. ಯಾಕಂದ್ರೆ ಜನಗಣತಿ ಕೇವಲ ಒಂದು ಅಂಕಿಅಂಶವನ್ನ ಮಾತ್ರ ತುಂಬುತ್ತೆ.
ಯಾವ ಜಾತಿ ಅಥವಾ ಯಾವ ಸಮುದಾಯಕ್ಕೆ ಎಷ್ಟು ಉದ್ಯೋಗಗಳನ್ನು ನೀಡಲಾಗಿದೆ ಅನ್ನೋದನ್ನು ಅದು ಹೇಳೋದಿಲ್ಲ. ಹಾಗಾದ್ರೆ ಈ ಮಾಹಿತಿಯನ್ನ ಜನಗಣತಿಯಲ್ಲಿ ಮಾತ್ರನೇ ಸಂಗ್ರಹಿಸಲಾಗುತ್ತಾ ಅಥವಾ ಆರ್ಥಿಕ ಜನಗಣತಿ, ಕೃಷಿ ಜನಗಣತಿ ಮುಂತಾದ ಇತರ ಸಮೀಕ್ಷೆಗಳಲ್ಲಿ ಜಾತಿ ದತ್ತಾಂಶವನ್ನ ಸೇರಿಸಲಾಗುತ್ತಾ? ಇನ್ನು ಮೂರನೇದಾಗಿ, ಮೋದಿ ಸರ್ಕಾರ ಮೀಸಲಾತಿಯ ಮೇಲಿನ ಶೇಕಡ ಐವತ್ತರ ಮಿತಿಯನ್ನ ಮುರಿಯೋದಕ್ಕೆ ಸಿದ್ಧವಾಗಿದೆಯಾ ಅನ್ನೋದು. ಸುಪ್ರೀಂ ಕೋರ್ಟ್ ಮೀಸಲಾತಿಯ ಮಿತಿ ಶೇಕಡ ಐವತ್ತನ್ನ ಮೀರಬಾರ್ದು ಅಂತ ಈಗಾಗಲೇ ಹೇಳಿದೆ. ಆದ್ರೆ ಶೇಕಡ ಹತ್ತು ಇ ಡಬ್ಲ್ಯೂ ಎಸ್ ಮೀಸಲಾತಿಯನ್ನ ಈ ಮಿತಿಯಿಂದ ಹೊರಗಿಡಲಾಗಿದೆ. ಅಂದ್ರೆ ಒಂದು ವಿನಾಯಿತಿಯನ್ನ ನೀಡಲಾಗಿದೆ ಇಲ್ಲಿ. ಹಾಗಾದ್ರೆ ಜನಗಣತಿ ಒ ಬಿ ಸಿ ಜನಸಂಖ್ಯೆ ಶೇಕಡ ಇಪ್ಪತ್ತೇಳಕ್ಕಿಂತ ಹೆಚ್ಚು ಅಂತ ಬಹಿರಂಗಪಡಿಸಿದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಹೆಚ್ಚು ಮಾಡಬೇಕು ಅನ್ನೋಂಥ ಒಂದು ಬೇಡಿಕೆ ಬರುತ್ತೆ. ಸರ್ಕಾರ ಆ ದಿಕ್ಕಿನಲ್ಲಿ ಏನಾದರೂ ಹೆಜ್ಜೆ ಇಡುತ್ತಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಲ್ಲದೇ ಇದ್ರೆ ಈ ಇಡೀ ವಿಷಯ ಕೇವಲ ಚುನಾವಣಾ ತಂತ್ರವಾಗಿ ಮಾತ್ರನೇ ಉಳಿಯಲಿದೆ. ಇನ್ನು BJP ಯ ಉದ್ದೇಶ ನಿಜಕ್ಕೂ ಜಾತಿ ಜನಗಣತಿಯನ್ನು ಮಾಡಿ ಮುಗಿಸೋದಾಗಿದೆಯಾ ಅಥವಾ ಇಲ್ವಾ? ಜಾತಿ ಜನಗಣತಿ ಪೂರ್ಣಗೊಳ್ಳುತ್ತಾ ಅಥವಾ ಇಲ್ವಾ? ಇನ್ನು ಒ ಬಿ ಸಿ ಮೀಸಲಾತಿ ಮಿತಿ ಹೆಚ್ಚಾಗುತ್ತಾ ಅಥವಾ ಇಲ್ವಾ? ಈ ಮೂರೂ ಪ್ರಶ್ನೆಗಳಲ್ಲಿ ಈಗ ಎಲ್ಲಾನೂ ಇದೆ. ಆದ್ರೆ ಇದ್ರ ಹೊರತಾಗಿ ವಿರೋಧ ಪಕ್ಷದ ಇನ್ನೊಂದು ಪ್ರಶ್ನೆ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಖಾಸಗಿ ಸಂಸ್ಥೆಗಳಲ್ಲಿಯೂ ಕೂಡ ಮೀಸಲಾತಿಯನ್ನು ನೀಡಲಾಗತ್ತಾ? ನಮ್ಮ ಸಂವಿಧಾನದ ಆಶಯಕ್ಕೆ ನಾವು ನ್ಯಾಯ ಒದಗಿಸೋದಕ್ಕೆ ಸಾಧ್ಯವಾಗುತ್ತಾ ಅನ್ನುವಂಥ ಪ್ರಶ್ನೆ ಅದು. ಯಾಕಂದ್ರೆ ಈ ಹೋರಾಟ ಯಾವುದೇ ಧರ್ಮ, ಯಾವುದೇ ರಾಜ್ಯ ಅಥವಾ ಯಾವುದೇ ಒಂದು ನಿರ್ದಿಷ್ಟ ವರ್ಗದ್ದಲ್ಲ. ಭಾರತ ಈಗ ಒಂದು ಹಂತವನ್ನ ತಲುಪಿದೆ. ಸುಳ್ಳು ಸಮಾನತೆಯ ಮುಸುಕನ್ನ ಕಿತ್ತು ಹಾಕಿ ನಿಜವಾದ ಸಮಾನತೆಯ ಚಿತ್ರಣವನ್ನು ಮೂಡಿಸಬೇಕಾಗಿದೆ. ಜಾತಿ ಜನಗಣತಿ ಅನ್ನೋದು ಭಾರತ ತನ್ನ ನಿಜವಾದ ಮುಖವನ್ನ ನೋಡಬೇಕಾದಂಥ ಕನ್ನಡಿಯಾಗಿದೆ. ಮತ್ತು ಜಾತಿ ಜನಗಣತಿಯ ನಂತರ ರಾಜಕೀಯ ಬದಲಾಗತ್ತೆ, ಸಮಾಜ ಬದಲಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿಯವರೆಗೆ ಅಪೂರ್ಣವಾಗಿದ್ದಂಥ ನ್ಯಾಯಕ್ಕೆ ಒಂದು ಹೊಸ ಅರ್ಥ ಬರುತ್ತೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.